ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾವಿಂದು ಈ ವಿಡಿಯೋದಲ್ಲಿ ಗುರುವಾರ ಉಪವಾಸವನ್ನು ಒಮ್ಮೆ ನಾನು ಹೇಳಿದ ಹಾಗೆ ಮಾಡಿ ನೋಡಿ, ನಿಮ್ಮ ಬೇಡಿಕೆ ಬೇಗ ಈಡೇರುತ್ತದೆ. ಇದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಗುರುವಾರ ಉಪವಾಸ ವ್ರತ ಆಚರಿಸುವುದರ ಪ್ರಯೋಜನವೇನು? ಗುರುವಾರ ವಿಷ್ಣುವನ್ನು ಪೂಜಿಸುವುದು ಹೇಗೆ? ಗುರುವಾರ ಪೂಜೆಯ ಪ್ರಯೋಜನವೇನು? ಗುರುವಾರ ನಾವು ಏನು ಮಾಡಬೇಕು, ಏನು ಮಾಡಬಾರದು, ಇದೆಲ್ಲರ ಬಗ್ಗೆ ನಾವಿಂದು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವಾರದ ದಿನಗಳಲ್ಲಿ ಉಪವಾಸ ಇಡುವುದು ನಮ್ಮಲ್ಲಿ ಅಂದರೆ ಭಾರತೀಯರಲ್ಲಿ ಬಹಳ ಸಾಮಾನ್ಯವಾದ ಸಂಗತಿಯಾಗಿದೆ. ಆದರೆ ಪ್ರತಿದಿನದ ಉಪವಾಸ ವ್ರತವು ತನ್ನದೇ ಆದ ಅರ್ಥವನ್ನು ಹೊಂದಿದೆ. ಉಪವಾಸದ ಪ್ರಕ್ರಿಯೆಯು ಕೇವಲ ಧಾರ್ಮಿಕ ಮಾತ್ರವಲ್ಲದೆ ಆಧ್ಯಾತ್ಮಿಕ ಶುದ್ಧೀಕರಣಕ್ಕೂ ಸಹ ಪ್ರಯೋಜನಕಾರಿಯಾಗಿದೆ. ಆದರೆ ಧಾರ್ಮಿಕ ಕಾರಣಗಳಿಗಾಗಿ ಉಪವಾಸ ವ್ರತವನ್ನು ಇಟ್ಟುಕೊಳ್ಳುವವರು ಗುರು, ಬೃಹಸ್ಪತಿ ಅಥವಾ ವಿಷ್ಣುವನ್ನು ಪೂಜಿಸುತ್ತಾರೆ. ಗುರುವಾರ ಉಪವಾಸ ವ್ರತವನ್ನು ಯಾವಾಗ ಪ್ರಾರಂಭಿಸಬೇಕು? ಪುಷ್ಯ ತಿಂಗಳನ್ನು ಹೊರತುಪಡಿಸಿ ಯಾವುದೇ ಗುರುವಾರ ನೀವು ಉಪವಾಸವನ್ನು ಪ್ರಾರಂಭಿಸಬಹುದು. ಇದನ್ನು ಯಾವುದೇ ತಿಂಗಳ ಶುಕ್ಲ ಪಕ್ಷದ ಮೊದಲ ಗುರುವಾರ ಪ್ರಾರಂಭಿಸಬಹುದು. ಉಪವಾಸವನ್ನು ಹದಿನಾರು ಗುರುವಾರದವರೆಗೆ ಆಚರಿಸಲಾಗುತ್ತದೆ ಮತ್ತು ಇದನ್ನು ಮೂರು ವರ್ಷಗಳ ಅವಧಿಯವರೆಗೆ ಆಚರಿಸಬಹುದಾಗಿದೆ. ಉಪವಾಸ ವಿಧಾನ. ಉಪವಾಸವನ್ನು ಆಚರಿಸಲು ನಿಮಗೆ ಅರಿಶಿನ, ಬೆಲ್ಲ, ಮೊಸರು, ಸಣ್ಣ ಬಾಳೆಹಣ್ಣು ಮತ್ತು ವಿಷ್ಣುವಿನ ಚಿತ್ರ ಬೇಕಾಗುತ್ತದೆ. ನೀವು ಬಾಳೆ ಮರವನ್ನು ಹೊಂದಿದ್ದರೆ ನೀವು ಅದನ್ನು ಪೂಜಿಸಬಹುದು. ಗುರುವಾರದಂದು ಬೆಳಿಗ್ಗೆ ಬೇಗನೆ ಸ್ನಾನ ಮಾಡಿ ನಂತರ ದೇವರ ಚಿತ್ರವನ್ನು ಸ್ವಚ್ಛಗೊಳಿಸಬೇಕು. ವಿಷ್ಣುವಿನ ವಿಗ್ರಹವನ್ನು ಅಥವಾ ಚಿತ್ರವನ್ನು ಶುದ್ಧಗೊಳಿಸುವಾಗ ನೀರಿಗೆ ಅರಿಶಿನವನ್ನು ಬೆರೆಸಿ ಶುದ್ಧಗೊಳಿಸಬೇಕು. ಸ್ವಚ್ಛಗೊಳಿಸಿದ ನಂತರ ಪೀಠದ ಮೇಲೆ ಅಥವಾ ಮರದ ಹಲಗೆಯ ಮೇಲೆ ಹಳದಿ ಬಟ್ಟೆಯನ್ನು ಹಾಸಿ ವಿಗ್ರಹವನ್ನು ಅಥವಾ ಫೋಟೋವನ್ನು ಇಡಿ. ಪೂಜಿಸುವಾಗ ತುಪ್ಪ ದೀಪಗಳನ್ನು ಸುಡಲು ಮರೆಯಬೇಡಿ. ಹಳದಿ ಬಣ್ಣದ ಸಿಹಿ ತಯಾರಿಸಿ ಮತ್ತು ಈ ದಿನ ಭಗವಾನ್ ಬೃಹಸ್ಪತಿಗೆ ಅರ್ಪಿಸಿ. ಭಗವಾನ್ ಬೃಹಸ್ಪತಿಯನ್ನು ಪ್ರಾರ್ಥಿಸಿದ ನಂತರ ನೀವು ಸಹ ಹಳದಿ ಬಟ್ಟೆಗಳನ್ನು ಧರಿಸಬೇಕು ಮತ್ತು ಆಹಾರವನ್ನು ಸೇವಿಸಬೇಕು. ಕಥೆಯನ್ನು ಓದುವ ಮೂಲಕ ಅಥವಾ ಅದನ್ನು ಕೇಳುವ ಮೂಲಕ ನಿಮ್ಮ ಉಪವಾಸವನ್ನು ಕೊನೆಗೊಳಿಸಿ. ಈ ದಿನ ಬಾಳೆ ಮರವನ್ನು ಪೂಜಿಸಲು ಮರೆಯದಿರಿ ಮತ್ತು ಮರದ ಮುಂದೆ ತುಪ್ಪದ ದೀಪವನ್ನು ಬೆಳಗಿಸಿ ಮತ್ತು ಅರಿಶಿಣ, ಅಕ್ಕಿ ಮತ್ತು ಕಡಲೆಬೇಳೆಯನ್ನು ಅರ್ಪಿಸಿ.
ಗುರುವಾರ ಉಪವಾಸ ವ್ರತದ ಪ್ರಯೋಜನಗಳು. ಗುರುವಾರ ಭಗವಾನ್ ದಕ್ಷಿಣಾಮೂರ್ತಿ ಮತ್ತು ಬೃಹಸ್ಪತಿಯನ್ನು ಆರಾಧಿಸುವುದರಿಂದ ಅವರ ಹೇರಳವಾದ ಆಶೀರ್ವಾದಗಳು ನಮಗೆ ದೊರೆಯುತ್ತದೆ. ಉತ್ತಮ ಆರೋಗ್ಯ, ಸಂಪತ್ತು, ಸಮೃದ್ಧಿ ಮತ್ತು ಸಂತೋಷದ ದಾಂಪತ್ಯ ಜೀವನವನ್ನು ಪಡೆದುಕೊಳ್ಳಬಹುದು. ಗುರುವಾರದ ವ್ರತವನ್ನು ಕನ್ಯೆಯರು ಆಚರಿಸುವುದರಿಂದ ಉತ್ತಮ ವರನನ್ನು ಪಡೆಯುತ್ತಾರೆ ಮತ್ತು ಬಹುಬೇಗ ಕಂಕಣ ಬಲ ಕೂಡಿ ಬರುತ್ತದೆ. ಕುಂಡಲಿಯಲ್ಲಿ ಗುರು ದೌರ್ಬಲ್ಯವನ್ನು, ಗುರು ದುಷ್ಪರಿಣಾಮವನ್ನು ನೀಡುತ್ತಿದ್ದರೆ ಪ್ರತಿ ಗುರುವಾರ ಉಪವಾಸ ವ್ರತವನ್ನು ಆಚರಿಸಬೇಕು. ಸಂತಾನ ಭಾಗ್ಯ ಇಲ್ಲದವರು ಗುರುವಾರ ಉಪವಾಸ ವ್ರತವನ್ನು ಆಚರಿಸುವುದರಿಂದ ಬಹುಬೇಗ ಸಂತಾನ ಪ್ರಾಪ್ತವಾಗುವುದು. ಉಪವಾಸ ವ್ರತವನ್ನು ಆಚರಿಸಿದ ವ್ಯಕ್ತಿಯು ಉತ್ತಮ ಆರ್ಥಿಕ ಸ್ಥಿತಿಯನ್ನು ಹೊಂದುತ್ತಾನೆ ಮತ್ತು ಉತ್ತಮ ಆರೋಗ್ಯವನ್ನು ಪಡೆದುಕೊಳ್ಳುತ್ತಾನೆ. ಗುರುವಾರ ಮತ್ತು ಗುರುಗ್ರಹ. ಗುರುವಾರದ ದಿನವು ಕೇವಲ ಭಗವಾನ್ ವಿಷ್ಣುವಿಗೆ ಸಂಬಂಧಿಸಿದ ದಿನ ಮಾತ್ರವಲ್ಲ, ಬದಲಾಗಿ ಗುರುಗ್ರಹದೊಂದಿಗೆ ಸಂಬಂಧವನ್ನು ಹೊಂದಿರುವ ದಿನವಾಗಿದೆ. ಪುರಾಣಗಳ ಪ್ರಕಾರ ಬೃಹಸ್ಪತಿ ಶಿವನ ಕಟ್ಟಾ ಭಕ್ತನಾಗಿದ್ದು ಅವನನ್ನು ಆಶೀರ್ವದಿಸಿ ದೇವತೆಗಳ ಉಪದೇಶಕನನ್ನಾಗಿ ಮಾಡಿದನು. ಪಾತ್ರ, ಗಂಭೀರತೆ, ಧ್ಯಾನ, ಪ್ರಾರ್ಥನೆ, ಯಶಸ್ಸು, ಗೌರವ ಮತ್ತು ಅದೃಷ್ಟ, ಹಿಂದಿನ ಜನ್ಮದಲ್ಲಿ ಸಂಪಾದಿಸಿದ ಕರ್ಮ, ಸಂಪತ್ತು, ಪಾತ್ರ ಮತ್ತು ಆರೋಗ್ಯ ಮುಂತಾದ ವೈವಿಧ್ಯಮಯ ಗುಣಲಕ್ಷಣಗಳನ್ನು ಅವನು ಸೂಚಿಸುತ್ತಾನೆ. ಆದ್ದರಿಂದ ಗುರುವಾರದ ಪೂಜೆ ಮತ್ತು ಉಪವಾಸ ವ್ರತದಿಂದ ಈ ಎಲ್ಲ ಅಂಶಗಳನ್ನು ಆಶೀರ್ವಾದವಾಗಿ ಪಡೆದುಕೊಳ್ಳಬಹುದು. ಉಪವಾಸ ಮಾಡುವಾಗ ನೀವು ಈ ವಿಷಯಗಳನ್ನು ನೆನಪಿನಲ್ಲಿಡಿ. ಆ ದಿನ ಕೂದಲು ಕತ್ತರಿಸಬೇಡಿ ಅಥವಾ ಕ್ಷೌರ ಮಾಡಬೇಡಿ ಎಂಬುದನ್ನು ನೆನಪಿನಲ್ಲಿಡಬೇಕು. ಬಟ್ಟೆ ಮತ್ತು ಕೂದಲನ್ನು ತೊಳೆಯಬೇಡಿ. ಅಲ್ಲದೆ ಮನೆ ತೊಳೆಯಬೇಡಿ ಅಥವಾ ಒರೆಸಬೇಡಿ. ಮನೆಯಿಂದ ಜಂಕ್ ತೆಗೆಯುವುದನ್ನು ಈ ದಿನ ನಿಷೇಧಿಸಲಾಗಿದೆ. ಆಹಾರದಲ್ಲಿ ಉಪ್ಪು ಬಳಸಬೇಡಿ. ವಿಷ್ಣುವಿಗೆ ಪ್ರಿಯವಾದ ಹಣ್ಣುಗಳನ್ನು ಈ ದಿನ ಸೇವಿಸದಿರಿ. ಲಕ್ಷ್ಮಿ ಮತ್ತು ನಾರಾಯಣ ಇಬ್ಬರನ್ನೂ ಒಟ್ಟಿಗೆ ಪೂಜಿಸಿ. ಇದರಿಂದ ನಿಮ್ಮೆಲ್ಲ ಆಸೆಗಳು ಬಹುಬೇಗ ಈಡೇರುವುದು. ಗುರುವಾರದ ಮಂತ್ರ. ಇದು ಗುರುಗ್ರಹದ ಬೀಜ ಮಂತ್ರ. ಇದನ್ನು ನೂರ ಎಂಟು ಬಾರಿ ಪಠಿಸುವುದರಿಂದ ಸಂಪತ್ತು, ಬುದ್ಧಿವಂತಿಕೆ ಮತ್ತು ಈ ಗ್ರಹದಿಂದ ಉಂಟಾಗುವ ಋಣಾತ್ಮಕ ಪರಿಣಾಮಗಳನ್ನು ಕಡಿಮೆ ಮಾಡುತ್ತದೆ. ಈ ಮಂತ್ರವನ್ನು ಪಠಿಸುವಾಗ ನಿಮ್ಮ ಏಕಾಗ್ರತೆ ಅತಿ ಮುಖ್ಯವಾಗಿರುತ್ತದೆ. ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರುವೇ ನಮಃ. ಓಂ ಹ್ರೀಂ ಕ್ಲೀಂ ಹೋಂ ಬೃಹಸ್ಪತಯೇ ನಮಃ.
ಸ್ನೇಹಿತರೆ, ಈ ನನ್ನ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.